ಶರಧಿ ಪ್ರತಿಷ್ಠಾನದಿಂದ ಮುದ್ದು ಶಾರದೆ ನವದುರ್ಗಾ ವೇಷ ಸ್ಪರ್ಧೆ ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರದಲ್ಲಿ ಅಕ್ಟೋಬರ್ 6ರಂದು ನಡೆಯಲಿದೆ ಎಂದು ಶರಧಿ ಪ್ರತಿಷ್ಠಾನದ ದಿನೇಶ್ ಹೊಳ್ಳ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಕರಾವಳಿ ಪ್ರದೇಶವು ಕಲೆ, ಸಂಸ್ಕೃತಿ, ಆಚಾರ ವಿಚಾರದ ಉನ್ನತ ತಳಹದಿ ಹೊಂದಿರುವ ಪುಣ್ಯಭೂಮಿ. ಇಲ್ಲಿನ ಪ್ರತಿ ಆಚರಣೆಯಲ್ಲಿಯೂ ಸತ್ವವಿದೆ. ಅದೇ ರೀತಿ ಕರಾವಳಿಯಲ್ಲಿ ಆಚರಿಸಲಾಗುವ ನವರಾತ್ರಿ ಉತ್ಸವ ದೇಶ ವಿದೇಶದಲ್ಲಿ ಪ್ರಸಿದ್ಧಿಯನ್ನ ಪಡೆದಿದೆ. ಇಂತಹ ಪುಣ್ಯ ಪರ್ವಕಾಲ ನವರಾತ್ರಿಯ ಶುಭ ಸಂದರ್ಭದಲ್ಲಿ ತುಳುವರ ಸಂಸ್ಕೃತಿ, ಕಲೆ ಹಾಗೂ ಹಿಂದುತ್ವದ ಅರಿವು ಮೂಡಿಸುವಂತಹ ಉದ್ದೇಶದಿಂದ ಮಂಗಳೂರಿನ ಶರಧಿ ಪ್ರತಿಷ್ಠಾನವು ಅಕ್ಟೋಬರ್ 6ರಂದು ಶ್ರೀ ಕುದ್ರೋಳಿ ಗೋಕರ್ಣನಾಥೇಶ್ವರ ಕ್ಷೇತ್ರದಲ್ಲಿ ಮುದ್ದು ಶಾರದೆ ಮತ್ತು ನವದುರ್ಗೆಯರ ವೇಷ ಸ್ಪರ್ಧೆಯನ್ನ ಆಯೋಜಿಸುತ್ತಿದೆ. ಮಕ್ಕಳಲ್ಲಿ ನಮ್ಮ ಸಂಸ್ಕೃತಿಯ ಅರಿವು ಮೂಡಿಸುವ ಉದ್ದೇಶದಿಂದ ಸ್ಪರ್ಧೆಯನ್ನ ಆಯೋಜಿಸಲಾಗಿದ್ದು, ಕರಾವಳಿ ಅಂದ್ರೆ ಉಡುಪಿ, ದಕ್ಷಿಣ ಕನ್ನಡ, ಕಾಸರಗೋಡಿನ ವ್ಯಾಪ್ತಿಯ ಮಕ್ಕಳಿಗಾಗಿ ಈ ಸ್ಪರ್ಧೆಯನ್ನ ಆಯೋಜಿಸಲಾಗ್ತಿದೆ. ಈ ಸ್ಪರ್ಧೆ ಕೇವಲ ಫೋಟೋ ಸ್ಪರ್ಧೆಯಾಗಿ ಉಳಿಯಬಾರದು ಎಂಬ ಉದ್ದೇಶವನ್ನ ಸಂಘಟಕರು ಹೊಂದಿದ್ದು, ಇದೇ ಕಾರಣಕ್ಕಾಗಿ ಸ್ತಬ್ಧ ಚಿತ್ರ, ನೃತ್ಯ, ಅಭಿನಯ, ಶ್ಲೋಕ, ಹಾಡು ಹಾಡಲು ಅವಕಾಶವನ್ನ ನೀಡಲಾಗಿದೆ. ಅದೇ ರೀತಿ ಸ್ಪರ್ಧೆಯಲ್ಲಿ ಪಾಲ್ಗೊಂಡ ಎಲ್ಲಾ ಮಕ್ಕಳಿಗೆ ಪ್ರಮಾಣ ಪತ್ರವನ್ನ ವಿತರಿಸಲಾಗುವುದು. ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದ ವಿಜೇತರಿಗೆ ನಗದು ಪ್ರೋತ್ಸಾಹ, ನೆನಪಿನ ಕಾಣಿಕೆ ನೀಡಿ ಪುರಸ್ಕರಿಸಲಾಗುತ್ತದೆ. ಹಾಗೂ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಅದ್ವಿತೀಯ ಸಾಧನೆ ತೋರಿದ ಚಿಣ್ಣರನ್ನ ಸನ್ಮಾನಿಸಲಾಗುವುದು ಎಂದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ದಿನೇಶ್ ಹೊಳ್ಳ, ಪುನೀತ್ ಶೆಟ್ಟಿ, ಜಗದೀಶ್ ಶೆಟ್ಟಿ, ಭಾರತಿ ಶೆಟ್ಟಿ ಉಪಸ್ಥಿತರಿದ್ದರು.
ಇದು ಕಾಣ್ತದೆ. ಮುಂದಿನ ದಿನಗಳಲ್ಲಿ ಕೂಡ ಅವರು ದೀಪಾವಳಿ ಸಂಭ್ರಮದಲ್ಲಿ ಮತ್ತು ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಕೆಲವೆಲ್ಲ ಪ್ರೋಗ್ರಾಮ್ ಮಾಡಬಹುದು ಅಂತ ಒಂದು ಆಯೋಜನೆ ಮಾಡುವ ನಿರೀಕ್ಷೆಯಲ್ಲಿದ್ದಾರೆ. ಅಂದರೆ ನಮ್ಮ ಧಾರ್ಮಿಕ ವಿಚಾರದಲ್ಲಿ ಕೂಡ ಬರೀ ಟಿವಿ ಶೋಲ್ಲಿ ಫಿಲ್ಮಿ ಡ್ಯಾನ್ಸ್ ಮಾಡೋದ್ರಿಂದ ಧಾರ್ಮಿಕ ವಿಚಾರದಲ್ಲಿ ಕೂಡ ಈಗ ಪಿಲಿನಲಿಕೆ ಹಿಂದೆ ಏನಿದೆ, ಶಾರದೋತ್ಸವ ಹಿಂದೆ ಏನಿದೆ ಅಂತೇಳಿ ಒಂದು ಕಲೀಲಿಕ್ಕೆ ಒಂದು ವಿಭಿನ್ನವಾದ ಒಂದು ಪ್ರಯೋಗವನ್ನು ಪುನೀತ್ ಶೆಟ್ಟಿ ಅವರು ಮಾಡ್ತಾ ಇದ್ದಾರೆ. ಮಕ್ಕಳು ಎಲ್ಲರೂ ಚಂದ, ಮುದ್ದು ಕಂದ ಎಲ್ಲರೂ ಚಂದ. ಇದರಲ್ಲಿ ಯಾರಿಗೆ ಪ್ರೈಸ್ ಕೊಡ್ತಾರೆ ಅದೊಂದು ಮಾನದಂಡ. ಆದರೆ ಎಲ್ಲರಿಗೂ ಪ್ರೈಸ್, ಪಾರ್ಟಿಸಿಪೇಟ್ ಮಾಡಿದವರು ಎಲ್ಲರಿಗೂ ಪ್ರೈಸ್ ಕೂಡ ಒಂದು ಒಳ್ಳೆಯ ಒಂದು ಪರಿಕಲ್ಪನೆ ಇಟ್ಕೊಂಡಿದ್ದಾರೆ. ಮತ್ತು ಪುನೀತ್ ಶೆಟ್ಟಿ ಅವರದ್ದು ಬಹಳಷ್ಟು ಆಯಾಮಗಳಿವೆ ಮಕ್ಕಳಿಗೋಸ್ಕರ. ಅವರೊಂದು ಮಾಡಿದ ಫಿಲ್ಮಲ್ಲಿ ಕೂಡ ಒಂದು ಸಣ್ಣ ಚುಟುಕ ಅವರಿಗೆ ಪ್ರೇರಕ ಆಗಿತ್ತು. ಬೀಜದೊಳು ಅಡಗಿದೆ ಮರ, ಬೆಳೆದು ಪೋಷಿಸುವವರದೇ ಬರ. ಪ್ರತಿ ಹಣ್ಣಿನೊಳಗೊಂದು ಬೀಜ ಇದೆ. ನಾವು ಬೀಜವನ್ನು ಎಸಿತೇವೆ ಹಣ್ಣನ್ನು ತಿಂದು. ಆ ಬೀಜ ಎಲ್ಲಿ ಇಟ್ಟರೂ ಕೂಡ ಗಿಡವಾಗಿ ಮರವಾಗಿ ಮತ್ತೆ ಹಣ್ಣಾಗ್ತದೆ. ಅದೇ ರೀತಿ ಪ್ರತಿ ಮಗುವಿನೊಳಗೊಂದು ಪ್ರತಿಭೆ ಇದೆ. ಅದನ್ನು ಪೋಷಿಸುವವರು ಪಾಲಕರು, ಬೋಲಕರು, ಶಿಕ್ಷಕರು. ಅದಕ್ಕೋಸ್ಕರ ಇಂತಹ ಒಂದು ವಿಭಿನ್ನ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಇದು ಒಂಥರ ಕಲಾತ್ಮಕವಾಗಿ, ಅಂದರೆ ಒಂದು ಛಾಯಾಚಿತ್ರಕಾರರಿಗೆ, ಕಲಾವಿದರಿಗೆ, ಸಾಹಿತಿಗಳಿಗೆ ಈ ಎಲ್ಲ ಸನ್ನಿವೇಶಗಳಲ್ಲಿ ಆ ಮಕ್ಕಳು, ಅವರ ಪೋಷಕರು ಒಂದು ಅವರ ಸಂಭ್ರಮ ಪಡುವಂಥ ವಿಶಿಷ್ಟ ಆಯಾಮಗಳೇ ಒಂದು ವಿಭಿನ್ನತೆ ಎಲ್ಲ ಕಡೆಯಲ್ಲೂ. ಅದಕ್ಕೊಂದು ಪುನೀತ್ ಶೆಟ್ಟಿ ಇದು ಕಾಣ್ತಿದೆ. ಮುಂದಿನ ದಿನಗಳಲ್ಲಿ ಕೂಡ ಅವರು ದೀಪಾವಳಿ ಸಂಭ್ರಮದಲ್ಲಿ ಮತ್ತು ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಕೆಲವೆಲ್ಲ ಪ್ರೋಗ್ರಾಮ್ ಮಾಡಬಹುದು ಅಂತ ಒಂದು ಆಯೋಜನೆ ಮಾಡುವ ನಿರೀಕ್ಷೆಯಲ್ಲಿದ್ದಾರೆ.
ನವರಾತ್ರಿಯ ಸಂದರ್ಭದಲ್ಲಿ ಶರಧಿ ಪ್ರತಿಷ್ಠಾನದ ಮುಖಾಂತರ ಮುದ್ದು ಶಾರದೆ ಕೊಟ್ಟು ತಮ್ಮ ಒತ್ತಡದ ಜೀವನದಲ್ಲಿ ಸ್ವಲ್ಪ ಹೊತ್ತಾದರೂ, ಸ್ವಲ್ಪ ದಿನದ ಆ ಒಂದು ಹೊತ್ತಾದರೂ ಮುದ್ದು ಶಾರದೆ ಹಾಗೂ ನವದುರ್ಗೆಯರ ವೇಷವನ್ನು ಹಾಕಿಕೊಂಡು ಇತಿಹಾಸ, ಪುರಾತನ ಹಾಗೂ ಧಾರ್ಮಿಕತೆ, ಸಾಹಿತ್ಯ, ಸಂಸ್ಕಾರ, ಸಂಸ್ಕೃತಿಯ ಉಳಿಸಿ ಬೆಳೆಸಿಕೊಳ್ಳಾಗುವಂತಹ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮಕ್ಕಳಲ್ಲಿ ದೈವಿಕ ಶಕ್ತಿ ಪೂರಕವಾಗುವ ಹಾಗೆ, ಮಕ್ಕಳನ್ನು ನಾವು ದೇವರನ್ನು ಕಾಣುವ ಹಾಗೆ, ಮಕ್ಕಳಲ್ಲಿ ಎಲ್ಲ ಒಂದು ಜಾಗೃತ ಆಗುವ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ವಿಶೇಷವಾಗಿ ಶರಧಿ ಪ್ರತಿಷ್ಠಾನದ ಪದಾಧಿಕಾರಿಗಳಾದ ಪುನೀತ್ ಶೆಟ್ಟಿ, ದಿನೇಶ್ ಹೊಳ್ಳ, ಭಾರತಿ ಶೆಟ್ಟಿ ಹಾಗೂ ಜಗದೀಶ್ ಶೆಟ್ಟಿ ನಾವು ವೇದಿಕೆಯಲ್ಲಿದ್ದೇವೆ. ಬಂಧುಗಳೇ, ಈವಾಗಲೇ ಕಳೆದ 2019ನೇ ಇಸವಿಯಲ್ಲಿ ನಾವು ಈ ಒಂದು ಕಾರ್ಯಕ್ರಮ ನಡೆಸಿಕೊಂಡು ಬಹಳಷ್ಟು ಜನರಿಂದ ಇದಕ್ಕೆ ಮೆಚ್ಚುಗೆ ಪಡೆದಿದೆ. ಮಕ್ಕಳಲ್ಲಿಗೆ ಬಹಳ ಸಂತೋಷ ಪಟ್ಟಿದ್ದಾರೆ. ಆ ಕಾರ್ಯಕ್ರಮ ನಿಮಿತ್ತ ನಾಡ್ದು 6ನೇ ತಾರೀಕಿನಂದು ಗೋಕರ್ಣನಾಥೇಶ್ವರ ದೇವಸ್ಥಾನದ ಹೊರಾಂಗಣದಲ್ಲಿ ಮುಖ್ಯವಾಗಿ ಜನಾರ್ದನ ಪೂಜಾರಿಯವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಸಿಕೊಡ್ತೇವೆ. ಪದಾಧಿಕಾರಿಗಳಾದ ಅಧ್ಯಕ್ಷರಾದ ಸಾಯಿರಾಮ್ರು ಹಾಗೂ ಖಜಾಂಚಿಗಳಾದ ಪದ್ಮರಾಜ್ ಪೂಜಾರರು ಹಾಗೂ ಲೀಲಾಕ್ಷ ಕರ್ಕೇರವರ ಒಂದು ವಿಶೇಷ ಕಾರ್ಯಕ್ರಮವನ್ನು ಯಾವ ರೀತಿ ರೂಪಿಸಬಹುದು, ಯಾಕಂದ್ರೆ ಬಹಳಷ್ಟು ಆ ದಿವಸ ಈ ಒಂದು ಸಂದರ್ಭದಲ್ಲಿ ಭಕ್ತಾದಿಗಳು ಬರ್ತಿದ್ದಾರೆ. ಅದಕ್ಕೆ ಬೇಕಾದಂಥ ಎಲ್ಲ ಸಹಕಾರವನ್ನು ನೀಡ್ತಾ ಇದ್ದಾರೆ. ಮುಖ್ಯವಾಗಿ ಜಿಲ್ಲೆಯ ಹೆಸರಾಂತ ದಾನಿಗಳು ಹಾಗೂ ಸಮಾಜ ಪೋಷಕರ ಒಂದು ಸಹಕಾರದ ಉದ್ಘಾಟನೆ ಹಾಗೂ ಚಲನಚಿತ್ರ ನಟರು, ಕಲಾವಿದರು ಕೂಡ ಈ ಸಮಾರಂಭದಲ್ಲಿ ಬರಲಿಕ್ಕಿದ್ದಾರೆ. ಬಂಧುಗಳು ಈ ಸಂದರ್ಭದಲ್ಲಿ ಬಂದು ಇನ್ನೂ ಕೂಡ ನಮ್ಮ ಈವಾಗಲೇ ಸಾಧಾರಣ ಒಂದು 70% ನೋಂದಣಿ ಆಗಿದೆ. 3ನೇ ತಾರೀಕು ನೋಂದಣಿ ಕಾರ್ಯಕ್ರಮ ಮುಕ್ತಾಯವಾಗಿದೆ. ಪಾರ್ಟಿಸಿಪೇಟ್ ಮಾಡಿದಂಥ ಎಲ್ಲ ಸ್ಪರ್ಧಾರ್ಥಿಗಳಿಗೂ ಕೂಡ ಪ್ರತಿಯೊಬ್ಬರಿಗೂ ಪ್ರಮಾಣ ಪತ್ರ ಹಾಗೂ ಮುಖ್ಯವಾಗಿ ಮೊಮೆಂಟ್ ಹಾಗೂ ಮೂರು ವಿಚಾರವನ್ನು ಅವರಿಗೆ ಕೊಡಲಿಕ್ಕಿದ್ದೇವೆ ನಾವು. ಅದರಿಂದ ಸ್ಪರ್ಧಾರ್ಥಿಗಳು ಇನ್ನೂ ಕೂಡ ಭಾಗವಹಿಸುವುದು. ಇದರಲ್ಲಿ ದೈವಿಕತೆ ತುಂಬಿಕೊಂಡು ಜ್ಞಾನಶಕ್ತಿ, ಕ್ರಿಯಾಶಕ್ತಿ, ಮೇಧಾಶಕ್ತಿ ಕೂಡ, ಅದಲ್ಲದೆ ಮಕ್ಕಳಲ್ಲಿ ಜ್ಞಾನವನ್ನು ಹೆಚ್ಚಿಸುವಂಥ ಕೆಲಸವನ್ನು ನಾವು ಈ ಒಂದು ಸಂದರ್ಭದಲ್ಲಿ ಮಾಡಿದ್ದೇವೆ. ಮುಖ್ಯವಾಗಿ ಇದರಲ್ಲಿ ಇದರ ಅಧ್ಯಕ್ಷರಾದ ಸೌಜನ್ಯ ಶೆಟ್ಟಿಯವರ ಒಂದು ದೂರ ಕಲ್ಪನೆ, ಮಕ್ಕಳಿಗೆ ಅತ್ಯುತ್ತಮವಾದ ಒಂದು ದೈವಿಕ ಶಕ್ತಿ ಮೂಡಬೇಕು, ಸಮಾಜದಲ್ಲಿ ಸಂಸ್ಕಾರ ಸಂಸ್ಕೃತಿಯ ಬಗ್ಗೆ ಧಾರ್ಮಿಕತೆ ಸಾಹಿತ್ಯಕ್ಕೆ ಮೂಡಿಕೊಳ್ಳುವಂತ ಅವರ ಚಿಂತನೆ. ಇನ್ನು ಮುಂದಿನ ವಿಷಯವನ್ನು ವಿಸ್ತಾರವಾಗಿ ತಮಗೆ ಈ ಒಂದು ವಿಭಿನ್ನ ಕಾರ್ಯಕ್ರಮದ ಬಗ್ಗೆ ದಿನೇಶ್ ಅವರು ನಮಗೆ ತಿಳಿಸಿದ್ದಾರೆ. ನಮಸ್ಕಾರ.